ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇವತ್ತು ಕಾಂಗ್ರೆಸ್ ಕಳೆದ ಬಾರಿನೂ ಕಡ ಈ ಸಾಯಿ ಬಡಾವಣೆಗೆ ಭೇಟಿ ಮಾಡಿದ್ರು. ಪೂರ್ತಿ ನಾನು ಅಭಿವೃದ್ಧಿ ಮಾಡ್ತೀನಿ ಸಾಯಿ ಬಡಾವಣೆಯನ್ನ ಅಂತೇಳಿ ಕಳೆದ ಬಾರಿ DK Shivakumar ಅವರು ಹೇಳೋದ್ರು. ಒಂದು ವರ್ಷ ಆಯ್ತು, ಏನೂ ಇಲ್ಲ, ಏನೂ ಅಭಿವೃದ್ಧಿ ಇಲ್ಲ. 50 ಕೋಟಿ ರೂಪಾಯಿ ಕೊಡಬೇಕಾಯ್ತು, ಒಂದು ನಯಾ ಪೈಸಾ ಕೊಟ್ಟಿಲ್ಲ. ನಾವೀಗ ಸಿಲ್ಕ್ ಬೋರ್ಡಲ್ಲಿ ಇದ್ದೀರಿ. ಇದೇ ಏರಿಯಾದಲ್ಲಿ ಕಳೆದ ಬಾರಿನೂ ಫ್ಲಡ್ ಆಗಿತ್ತು. ಅಲ್ಲಿ ಕಾಂಟ್ರಾಕ್ಟರ್ ಬಾಯ್ ಬಾಯ್ ಬಡ್ಕಂಡ, ನನ್ಗೆ ಹಣ ಬಿಡುಗಡೆ ಮಾಡಿ ಸರ್ ಕೆಲಸ ಮುಗಿಸ್ತೀನಿ ಅಂತ. ಒಂದು ವರ್ಷ ಆಯ್ತು, ಒಂದು ನಯಾ ಪೈಸೆ ಹಣನೂ ಕೂಡ ಇದಕ್ಕೆ ಬಿಡುಗಡೆ ಆಗಿಲ್ಲ. ಹಂಗೆ ಇದೆ, ಹಂಗೆ ಬಿಡ್ದಿದೆ ಎಲ್ಲ ಕೂಡ. ಅಂದ್ರೆ ನಾನು DK Shivakumar ಸವಾಲ್ ಹಾಕಿದ್ದಾರೆ, ನಾನು ಡಿಬೇಟ್ಗೆ ರೆಡಿ, ನೀವೇ ಎಲ್ಲ ಅರೇಂಜ್ ಮಾಡಿ ಅಂತ. ಡಿಬೇಟ್ ಅಲ್ಲ ರೀ, ಕಳೆದ ನಮ್ಮ ಸರ್ಕಾರದಲ್ಲಿ ಬೆಂಗಳೂರಿನ ರಸ್ತೆ ಅಭಿವೃದ್ಧಿಗೆ, ಸ್ಟಾರ್ ಮೋಟರ್ ಅಭಿವೃದ್ಧಿಗೆ, ರಾಜಕಾಲುವೆ ಅಭಿವೃದ್ಧಿಗೆ 1600 ಕೋಟಿ ಕೊಟ್ಟಿದ್ರಲ್ಲ, ನೀವು ಬಂದ ತಕ್ಷಣ 1600 ಕೋಟಿನ ಕ್ಯಾನ್ಸಲ್ ಮಾಡಿದ್ರಿ. ಟೆಂಡರ್ ಆಗಿದ್ನ ನುಂಗ್ ನೀರ್ ಕುಡಿದ್ಬಿಟ್ರಿ. ಅದೇನಾದ್ರೂ 1600 ಕೋಟಿ ಕೆಲಸ ಆಗಿದ್ರೆ ಇವತ್ತು ಈ ಫ್ಲಡ್ ಆತಾನೆ ಇರಲಿಲ್ಲ. ನಾನು ನಿಮಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ, DK Shivakumar ಅವ್ರಿಗೆ, ಕಳೆದ 2 ವರ್ಷದಲ್ಲಿ ನೀವು ರಸ್ತೆಗೋಸ್ಕರ, ಸ್ಟಾರ್ ಮೋಟರ್ ಡೈನ್ಗೋಸ್ಕರ ಎಷ್ಟು ಬಿಡುಗಡೆ ಮಾಡಿದ್ರೆ ಹೇಳಿ? 54,000 ಬೆಂಗಳೂರಿಗೆ ಬರಪೂರ ಅಂತ ಹೇಳ್ತಾರೆ. ಲೂಟಿ ಮಾಡಕ್ ಮಾಡಿರೋದು. ಅದ್ಯಾವುದೂ ಬೆಂಗಳೂರಿನ ರಸ್ತೆ ಅಭಿವೃದ್ಧಿಗೆ ಮಾಡಿಲ್ಲ, ಚರಂಡಿಗಳನ್ನ ರಿಪೇರಿ ಮಾಡಕ್ಕೆ ಮಾಡಿಲ್ಲ, ಹೂಳೆತ್ತದಕ್ಕೆ ಮಾಡಿಲ್ಲ, ಅದನ್ನ ಸುರಂಗ ಮಾಡ್ಗಣಕ್ಕೆ. ಸ್ವಾಮಿ ಕಾಂಗ್ರೆಸ್ ಅವರೇ, ಬೆಂಗಳೂರು ರೋಡ್ ರೋಡಲ್ಲಿ ಸುರಂಗ ಆಗ್ಬಿಟ್ಟಿದೆ ಈಗ. ರಸ್ತೆ ರಸ್ತೆಗಳು ಸುರಂಗ, ಆ ಸುರಂಗಗಳಲ್ಲಿ ನೀರು ಹೋಗ್ತಾ ಇದೆ. ಎಲ್ಗ್ ಹೋಗ್ತೈತೋ, ಯಾರ ಮನೆಗೆ ಹೋಗ್ತೈತೋ ಇವತ್ತು ಗೊತ್ತಾಗ್ತಾ ಇಲ್ಲ. ಇವತ್ತು ಎಲ್ಲ ರಾಜಕಾಲುವೆಯಲ್ಲಿ ಸೆನ್ಸರ್ ಅಳವಡಿಸಿದ್ದೀನಿ ಅಂತ ಹೇಳಿದ್ರಿ. ಎಲ್ಲಪ್ಪ ನಿನ್ ಸೆನ್ಸರ್ ಕೆಲಸ ಮಾಡಿದ್ದು? ಮಾಹಿತಿ ಬಂದ್ಬಿಡುತ್ತಂತೆ, ರೈಸ್ ಆದ ತಕ್ಷಣ ಮಾಹಿತಿ ಬರ್ತದಂತೆ, ಇಮಿಡಿಯೇಟ್ ಆಗಿ ಟ್ರ್ಯಾಕ್ ಮಾಡ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ನೀರ್ನೆಲ್ಲ ಎಳೆದಾಕ್ಬಿಡ್ತಾರೆ. ಎಲ್ಲಪ್ಪ ನಿನ್ ಸೆನ್ಸರು? ನಿಮ್ ಕಾಂಗ್ರೆಸ್ ಪಾರ್ಟಿಗೆ ಆ ಸೆನ್ಸೇ ಇಲ್ಲ, ಸೆನ್ಸರ್ ಹಾಳಾಗೋಯ್ತು. ಕಾಂಗ್ರೆಸ್ ಪಾರ್ಟಿಗೆ ಸೆನ್ಸೇ ಇಲ್ಲ ನಿಮ್ಗೆ. ಇವತ್ತು ನೀವು ಈ ಸಿಲ್ಕ್ ಬೋರ್ಡ್ ಪ್ರವಾಹದ್ದು ಕಳೆದ ಬಾರಿನೂ ಆಗಿತ್ತು. DK Shivakumar ಹೇಳಿದ್ದಾರೆ, ಅವರು ಡೈಲಾಗ್, ಮಾಮೂಲಿ ಡೈಲಾಗ್ ಕಿಂಗ್ ಅವರು, ಏನ್ ಸ್ವಾಮಿ ಡೈಲಾಗ್ ಕಿಂಗ್ ಅವ್ರು ಹೇಳಿದ್ರು, ಟೀಕೆಗಳು ಸಾಯುತ್ತವೆ, ಟೀಕೆಗಳು ಸಾಯುತ್ತದೆ, ಕೆಲಸಗಳು ಉಳಿಯುತ್ತಂತೆ. ಅಪ್ಪ ನೋಡ್ಬಾರಪ್ಪ, ನಿನ್ ಕೆಲಸ ಉಳ್ದೈತೆ, ಬೋರ್ಡ್ ಹಾಕಿದಿರಿ ಇಲ್ಲಿ, ನಿನ್ ಕೆಲಸ ಉಳಿದಿರೋ ಕೆಲಸನ ಬೋರ್ಡ್ ಹಾಕಿದ್ರಿ, ಟೀಕೆಗಳು ಸಾಯುತ್ತಂತೆ, ಕೆಲಸ ಉಳಿದಿತ್ತಂತೆ. ನೋಡಿ ಇಲ್ಲಿ ಕೆಲಸ, ಅವ್ನ್ ಬಿಲ್ ಕೊಡ್ದಿರೋ ಕೆಲಸನೇ ಮಾಡ್ಲಿಲ್ಲ ಇಲ್ಲಿ. ಆ ಪರಿಸ್ಥಿತಿ ಇವತ್ತು ನೋಡ್ತಾ ಇದ್ದೀರಿ.